ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ನೀವು ಬಯಸಿದಂತಹ ವ್ಯಕ್ತಿ, ನೀವು ಪ್ರೀತಿಸಿದಂತಹ ವ್ಯಕ್ತಿ, ಪತಿ, ಪತ್ನಿ, ಸ್ನೇಹಿತರು ಯಾರಾದರೂ ಸರಿ, ನಿಮ್ಮ ಮೇಲಾಧಿಕಾರಿಯಾಗಲಿ, ಯಾರನ್ನಾದರೂ ಸಹ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಗಿ ಸಂಪೂರ್ಣವಾಗಿ ನಿಮ್ಮ ವಶವಾಗಬೇಕಾದರೆ ನಿಮ್ಮನ್ನು ನೋಡಿದ ತಕ್ಷಣವೇ ನಿಮಗೆ ಆಕರ್ಷಿತರಾಗಲು, ಜನಾಕರ್ಷಣೆಯಾಗಲು, ಹಾಗೆ ಬಯಸಿದ ವ್ಯಕ್ತಿ ನಿಮ್ಮ ಆಕರ್ಷಿತರಾಗಬೇಕಾದರೆ ಈ ಸರಳ ಉಪಾಯವನ್ನು ಪ್ರಯತ್ನಿಸಿ. ತುಂಬ ಸರಳವಾದಂತಹ ತಂತ್ರ. ಇದನ್ನು ತಾವೇ ಸ್ವತಃ ನಿಮ್ಮ ಕೈಯಿಂದಲೇ ಪ್ರಯತ್ನಿಸಬಹುದು. ನಿಮ್ಮಿಂದ ನಿಮ್ಮ ಪ್ರೀತಿಯನ್ನು ಬೇಡ, ನಿಮ್ಮನ್ನು ತಿರಸ್ಕರಿಸಿ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳನ್ನು ಮರಳಿ ನಿಮ್ಮ ಜೀವನದಲ್ಲಿ ಬರಮಾಡಿಕೊಳ್ಳಲು ಈ ತಂತ್ರ ಅದ್ಭುತವಾದಂತಹ ಪ್ರಯತ್ನವಾಗಿರುತ್ತದೆ. ಈ ತಂತ್ರವನ್ನು ಒಮ್ಮೆ ಪ್ರಯತ್ನಿಸುವುದರಿಂದ ನಿಮಗೇ ಅರ್ಥವಾಗುತ್ತದೆ. ಶೀಘ್ರವಾಗಿ ಮತ್ತು ಶಾಶ್ವತವಾದಂತಹ ಫಲವನ್ನು ಕಂಡು ನೀವೇ ಆಶ್ಚರ್ಯಪಡುತ್ತೀರಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ ಅರ್ಥೈಸಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಿರ್ತಕ್ಕಂಥವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅನೇಕ ರೀತಿಯ ತಂತ್ರಗಳನ್ನು ಪ್ರಯತ್ನಿಸಿ ಯಾವುದೇ ಲಾಭವನ್ನು ಪಡೆದಿಲ್ಲ ಎಂಬುವವರು ಅನೇಕ ತಂತ್ರಗಳನ್ನು ಮಾಡಿದ್ದೇನೆ ಗುರುಗಳೇ, ಯಾವುದೇ ಲಾಭವನ್ನು ನಾನು ಪಡೆದಿಲ್ಲ, ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವರು ಈ ತಂತ್ರವನ್ನೊಮ್ಮೆ ಪ್ರಯತ್ನಿಸಿ. ಆ ವ್ಯಕ್ತಿ ಶಾಶ್ವತವಾಗಿ ನೀವು ಹೇಳಿದ ರೀತಿಯಲ್ಲಿ ನಿಮ್ಮೊಂದಿಗೆ ಪ್ರೀತಿ ಗೌರವದಿಂದ ನಡೆದುಕೊಳ್ಳುತ್ತಾರೆ. ಮುಖ್ಯವಾಗಿ ಈ ರೀತಿಯ ತಂತ್ರಗಳನ್ನು ಸದುದ್ದೇಶದಿಂದ ಕೂಡಿದ ಮನಸ್ಸಿನಿಂದ ಮತ್ತು ಪರಿಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನಿಸುವವರಿಗೆ ಶೀಘ್ರವಾಗಿ ಫಲ ಪಡೆಯೋದರಲ್ಲಿ ಸಂಶಯವೇ ಇಲ್ಲ. ಈಗ ನಾನು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಯಂತ್ರ ರಚನೆಯನ್ನು ತೋರಿಸಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅರ್ಥೈಸಿಕೊಳ್ಳಿ. ಮೊದಲಿಗೆ ಯಂತ್ರ ರಚನೆ. ತಂತ್ರಶಾಸ್ತ್ರಗಳಲ್ಲಿ ಯಂತ್ರ ರಚನೆ ಮಾಡುವಾಗ ವಿಡಿಯೋವನ್ನು ಸ್ಕಿಪ್ ಮಾಡಿ ಮುಖ್ಯವಾದ ಒಂದು ವಿಚಾರಗಳನ್ನು ವಿಡಿಯೋ ಸ್ಕಿಪ್ ಮಾಡೋದ್ರಿಂದ ನೀವು ಪೂರ್ತಿಯಾಗಿ ಇದನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯವಾಗೋದಿಲ್ಲ. ಯಂತ್ರ ರಚನೆ ಮಾಡುವಾಗ ಗಮನವಿಟ್ಟು ನೋಡಿ. ಮೊದಲಿಗೆ ಒಂದು ಈ ರೀತಿಯ ಒಂದು ಆಯತ ಆಕಾರವನ್ನು ರಚನೆ ಮಾಡಿಕೊಳ್ಬೇಕು.
ತುಂಬ ಸರಳವಾಗಿರ್ತಕ್ಕಂತಹ ಉಪಾಯವಾಗಿರ್ತದೆ. ಈ ರೀತಿಯ ತಂತ್ರಗಳನ್ನು ತಾವು ಯಾರ ಸಹಾಯವೂ ಇಲ್ಲದೆ ತಾವು ಸ್ವತಃ ತಮ್ಮ ಕೈಗಳಲ್ಲೇ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಅನೇಕರು ಕರೆ ಮಾಡ್ತಾರೆ, ಗುರುಗಳೇ ಬಹಳಷ್ಟು ತಂತ್ರಗಳನ್ನು ಪ್ರಯತ್ನ ಮಾಡಿದ್ದೇವೆ, ಬಹಳಷ್ಟು ಲಾಭ ಪಡೆದಿದ್ದೇವೆ ಎಂದು. ನಿಮ್ಮ ಕಮೆಂಟ್ಗಳನ್ನು ನಾನು ಗಮನಿಸುತ್ತಿರ್ತೇನೆ. ಹಾಗೆ ಕೆಲವರು ಕರೆ ಮಾಡಿ ಕೂಡ ನಿಮ್ಮ ಒಂದು ಫಲ ಯಾವ ರೀತಿ ಫಲಗಳನ್ನು ಪಡೆದಿದ್ದೇನೆ ಎಂದು ಅನೇಕರು ತಿಳಿಸುತ್ತಿದ್ದೀರಿ. ತಾಯಿ ಭವಾನಿ ದೇವಿಯು ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಸದಾ ನಿಮ್ಮೊಂದಿಗಿದ್ದು ನಿಮ್ಮೆಲ್ಲ ಕಾರ್ಯಗಳನ್ನು ಶೀಘ್ರವಾಗಿ ಕಾರ್ಯರೂಪಕ್ಕೆ ತರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಕಾಣ್ತಾ ಇದೆ ನಿಮಗೆ ಎಂದು ನಾನು ಭಾವಿಸ್ತೇನೆ. ಯಂತ್ರ ರಚನೆ ಮಾಡ್ತಾ ಇರ್ತಕ್ಕಂತಹದ್ದು ಬಿಳಿಯ ಹಳೆಯ ಮೇಲೆ ನಾನು ಯಂತ್ರವನ್ನು ರಚನೆ ಮಾಡ್ತಾ ಇದ್ದೇನೆ. ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಿಕೊಂಡು ಈ ಯಂತ್ರದ ಮೇಲ್ಭಾಗದಲ್ಲಿ ಓಂ ನಮೋ ವಶ್ಯಂಕರಿ ದೇವಿ ನಮಃ, ಓಂ ನಮೋ ವಶ್ಯಂಕರಿ ದೇವಿ ನಮಃ. ಹಾಗೆ ಈ ಮೊದಲ ಸಾಲಿನಲ್ಲಿ 4 ಕ್ಲೀಂ ಎಂಬ ಬೀಜಾಕ್ಷರಗಳನ್ನು ಬರೆಯಬೇಕು. 4 ಕ್ಲೀಂ ಎಂಬ ಬೀಜಾಕ್ಷರಗಳು ಈ ರೀತಿ. ಎರಡನೇ ಸಾಲಿನಲ್ಲಿ ಕ್ರೌಂ ಎಂಬ ಬೀಜಾಕ್ಷರಗಳು, 4 ಕ್ರೌಂ ಎಂಬ ಬೀಜಾಕ್ಷರಗಳನ್ನು ಬರೆಯಬೇಕಾಗಿರ್ತದೆ. ನಂತರ ಈ ಯಂತ್ರದ ಎಡಬದಿಯಲ್ಲೂ ಮತ್ತು ಬಲಬದಿಯಲ್ಲೂ ಓಂ ಶ್ರೀಂ ಐಂ ಕ್ರೀಂ ಎಂಬ ಬೀಜಾಕ್ಷರವನ್ನು ಬರೆಯಬೇಕು. ಈಗ ಯಂತ್ರವನ್ನು ಈ ರೀತಿ ಟರ್ನ್ ಮಾಡಿಕೊಳ್ಬೇಕು. ಟರ್ನ್ ಮಾಡಿ ಮತ್ತು ಈ ಭಾಗದಲ್ಲಿ ಓಂ ಶ್ರೀಂ ಐಂ ಕ್ರೀಂ ಎಂಬ ಬೀಜಾಕ್ಷರವನ್ನು ಬರೆಯಬೇಕು. ಯಂತ್ರ ರಚನೆ ನಿಮಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಈಗ ಈ ಸ್ಥಳದಲ್ಲಿ ಎರಡು ಸ್ವಸ್ತಿಕ್ ಚಿಹ್ನೆಗಳನ್ನು ಬರೆಯಿರಿ. ಎಡಬದಿಯಲ್ಲಿ ಮತ್ತು ಬಲಬದಿಯಲ್ಲಿ ಎರಡು ಸ್ವಸ್ತಿಕ್ ಚಿಹ್ನೆ. ಈ ತ್ರಿಕೋನದ ಮಧ್ಯಭಾಗದಲ್ಲಿ ನಾನಿಲ್ಲಿ ಸಾಧ್ಯನಾಮ ಎಂದು ಬರೆದಿದ್ದೇನೆ. ನೀವು ಈ ಸ್ಥಳದಲ್ಲಿ ಈ ಸಾಧ್ಯನಾಮ ಎಂಬ ಪದದ ಬದಲಿಗೆ ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ತಂತ್ರವನ್ನು ಪ್ರಯತ್ನ ಮಾಡ್ತಾ ಇರ್ತೀರಿ ಆ ವ್ಯಕ್ತಿಯ ಹೆಸರನ್ನು ಈ ತ್ರಿಕೋನದ ಮಧ್ಯಭಾಗದಲ್ಲಿ ಬರೆಯಬೇಕು. ಅದು ನಿಮ್ಮ ಸ್ನೇಹಿತರಿರಬಹುದು, ನಿಮ್ಮ ಪತಿ ಅಥವಾ ಪತ್ನಿ, ನಿಮ್ಮ ಪ್ರೇಮಿ, ಯಾವುದೇ ವ್ಯಕ್ತಿಗಾಗಿ ನೀವು ಈ ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯನ್ನು ಈ ಸಾಧ್ಯನಾಮ ಎಂಬ ಪದವನ್ನು ಬರೀಬಾರ್ದು. ಈ ಸ್ಥಳದಲ್ಲಿ ಆ ವ್ಯಕ್ತಿ ಹೆಸರನ್ನು ಬರೀಬೇಕು. ಈಗ ಯಂತ್ರ ರಚನೆಯನ್ನು ನಾನು ನಿಮಗೀಗ ತೋರಿಸಿಕೊಟ್ಟಿದ್ದೇನೆ. ಆದರೆ ಇಲ್ಲೊಂದು ಸಣ್ಣ ಬದಲಾವಣೆ ಇದೆ. ಅದೇನು ಅಂದರೆ, ನಾನು ನಿಮಗೆ ಯಂತ್ರ ರಚನೆ ಕಾಣಲಿ ಎಂಬ ಉದ್ದೇಶಕ್ಕೆ ನಾನಿಲ್ಲಿ ಬಿಳಿ ಹಾಳೆಯ ಮೇಲೆ ಯಂತ್ರವನ್ನು ರಚನೆ ಮಾಡಿದ್ದೇನೆ. ಈ ತಂತ್ರಕ್ಕೆ ತಾವು ಈ ಯಂತ್ರವನ್ನು ನೀವು ನೋಡಿ, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಬೇಕು. ಕೆಂಪು ವಸ್ತ್ರದ ಮೇಲೆ ಕಪ್ಪು ಬಣ್ಣದ ಮಾರ್ಕರ್ ಅಥವಾ ಕಪ್ಪು ಬಣ್ಣದ ಪೆನ್ನಿನ ಸಹಾಯದಿಂದ ಯಂತ್ರವ ರಚನೆಯನ್ನು ಮಾಡಿಕೊಳ್ಬೇಕು. ಈಗ ನಾನು ಯಾವ ರೀತಿ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚನೆ ಮಾಡಿದ್ದೇನೆ, ಅದೇ ಯಂತ್ರವನ್ನು ನಾನೀಗ ಮೊದಲೇ ಕೆಂಪು ವಸ್ತ್ರದ ಮೇಲೆ ರಚನೆ ಮಾಡಿದ್ದೇನೆ. ನೀವು ಬಿಳಿಯ ಹಾಳೆಯ ಮೇಲೆ ಯಂತ್ರ ರಚನೆ ಮಾಡುವ ಅಗತ್ಯ ಇಲ್ಲ. ಕೆಂಪು ವಸ್ತ್ರ ತೆಗೆದುಕೊಳ್ಳಿ. ನಿಮ್ಮ ಒಂದು ಹ್ಯಾಂಡ್ ಕರ್ಚೀಫ್ ಅಳತೆಯಲ್ಲಿ ಕೆಂಪು ವಸ್ತ್ರವಿದ್ದರೆ ನಮಗೆ ತಂತ್ರಕ್ಕೆ ಸಾಕಾಗುತ್ತದೆ. ಯಂತ್ರ ರಚನೆಯನ್ನು ಗಮನಿಸಿ. ಯಂತ್ರವನ್ನು ತಾವು ಕೆಂಪು ಬಣ್ಣದ ವಸ್ತ್ರದ ಮೇಲೆ ರಚನೆ ಮಾಡಿರಬೇಕು. ನಾವು ಯಂತ್ರ ರಚನೆ ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ಮಾತ್ರವೇ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸಿ ನಿಮಗೆ ತೋರಿಸಿದ್ದೇನೆ. ಕೆಂಪು ಬಣ್ಣದ ವಸ್ತ್ರದಲ್ಲಿ ಯಂತ್ರವನ್ನು ರಚನೆ ಮಾಡಲಿಕ್ಕೆ ಆಗಲೇ ಹೇಳಿದ್ನಲ್ಲ, ಕಪ್ಪು ಬಣ್ಣದಲ್ಲಿರ್ತಕ್ಕಂತಹ ಪೆನ್ ಅಥವಾ ಮಾರ್ಕರನ್ನು ಬಳಸಬಹುದು. ಕೆಂಪು ವಸ್ತ್ರದ ಮೇಲೆ ಯಂತ್ರವನ್ನು ರಚಿಸಿದ ನಂತರ ಈ ಯಂತ್ರದ ಸಮ್ಮುಖದಲ್ಲೇ ಕುಳಿತು ಈ ವಸ್ತ್ರದಲ್ಲಿ ನಿಮ್ಮ 3 ಕೈ ಹಿಡಿಯಷ್ಟು ಅಕ್ಕಿಯನ್ನು ತುಂಬಿದುಕೊಳ್ಳಿ. ನೋಡಿ, ನಿಮ್ಮ 3 ಕೈ ಹಿಡಿಯಷ್ಟು ಅಕ್ಕಿ, ಈ ರೀತಿ ನಿಮ್ಮ 3 ಕೈ ಹಿಡಿಯಷ್ಟು ಅಕ್ಕಿಯನ್ನು ಈ ವಸ್ತ್ರದಲ್ಲಿ ಹಾಕ್ಕೊಳ್ಳಿ. ಎಲ್ಲವೂ ಸುಲಭವಾಗಿರ್ತಕ್ಕಂತಹ ಸರಳ ಮಾದರಿಯಲ್ಲಿರ್ತಕ್ಕಂತಹ ತಂತ್ರಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಯಾವುದೇ ಖರ್ಚಿರೋದಿಲ್ಲ. ನೀವು ನಿಮ್ಮ ಸಮಸ್ಯೆಗೆ ಸ್ವತಃ ನಿಮ್ಮ ಕೈಗಳಲ್ಲೇ ಪ್ರಯತ್ನ ಮಾಡಬಹುದು. ಅನೇಕರು ಬಡ ಕುಟುಂಬದವರಿರ್ತಾರೆ. ಯಾವುದೇ ಹೋಮ ಹವನಗಳು, ದೊಡ್ಡದಾಗಿರ್ತಕ್ಕಂತಹ ಪೂಜಾ ಕಾರ್ಯಗಳು ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಅಂಥವರು ನಿಮ್ಮ ಮನೆಯಲ್ಲೇ ಸ್ವತಃ ನಿಮ್ಮ ಕೈಯಿಂದಲೇ ಅನೇಕರು ಕೇಳ್ತಾರೆ, ಗುರುಗಳೇ ಇಷ್ಟು ಸರಳವಾಗಿರ್ತಕ್ಕಂತಹ ಉಪಾಯಗಳಿಂದ ನಾವು ನಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದಾ ಅಂತೇಳಿ. ಯಂತ್ರಗಳಿಗೆ ಮತ್ತು ನಾವು ಅವುಗಳಲ್ಲಿ ಬಳಸುವಂತಹ ಕೆಲವು ವಸ್ತುಗಳಿಗೆ ಅವುಗಳಿಗೇ ಆದಂತಹ ಮಹತ್ವ ಮತ್ತು ಶಕ್ತಿ ಇರ್ತದೆ. ಅವುಗಳ ಸಹಾಯಗಳಿಂದ ನಾವು ನಮ್ಮ ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರವನ್ನು ಕಂಡುಕೊಳ್ಬಹುದು. ಈಗ ನಾವು ಈ ಒಂದು ವಸ್ತ್ರದ ಮೇಲೆ ನಮ್ಮ 3 ಕೈ ಹಿಡಿಯಷ್ಟು ಅಕ್ಕಿಯನ್ನು ತುಂಬಿಕೊಂಡಿದ್ದೇವೆ. ನಂತರ ನೋಡಿ, ಈ ರೀತಿ ಬೆಲ್ಲದ ಚೂರು 3 ಚೂರು ಮಾಡಿಕೊಳ್ಳಿ. ಬೆಲ್ಲದ ಉಂಡೆ ಇದ್ದರೆ 3 ಉಂಡೆ, ಅಥವಾ ಈ ರೀತಿ ಚಿಕ್ಕದಾಗಿರ್ತಕ್ಕಂತಹ ಸೈಜಲ್ಲಿ 3 ಬೆಲ್ಲದ ಚೂರನ್ನು ತೆಗೆದುಕೊಳ್ಳಿ. ನಾನಿಲ್ಲಿ 3 ಬೆಲ್ಲದ ಚೂರನ್ನು ತೆಗೆದುಕೊಂಡಿದ್ದೆ. ನಂತರ ಆಕರ್ಷಣಾ ಶಕ್ತಿ ಇರ್ತಕ್ಕಂತಹ ವಸ್ತು, ನಮ್ಮ ಅಡುಗೆ ಕೋಣೆಯಲ್ಲೇ ಇರ್ತಕ್ಕಂತಹ ವಸ್ತು, ನಾನು ಅನೇಕ ತಂತ್ರಗಳಲ್ಲಿ ಬಳಸಿದ್ದೇನೆ. ಈಗಾಗಲೇ ನಿಮಗೆ ಆ ವಸ್ತುಗಳಲ್ಲಿ ಸಾಕಷ್ಟು ತಂತ್ರ ಉಪಾಯಗಳನ್ನು ತೋರಿಸಿದ್ದೇನೆ. ಆ ವಸ್ತು ಯಾವುದು ಎಂದರೆ ನಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಲವಂಗಗಳು. ನೋಡಿ, ನಾನು ಬಹಳಷ್ಟು ಸಾರಿ ಹೇಳ್ತೇನೆ, ಕಡ್ಡಿ ರೂಪದಲ್ಲಿರ್ತಕ್ಕಂತಹ ಲವಂಗಗಳನ್ನು ಬಳಸಬೇಡಿ. ನೋಡಿ, ಈ ರೀತಿ ಹೂ ಇರಬೇಕು. ಈ ರೀತಿ ಹೂ ಇರ್ತಕ್ಕಂತಹ 9 ಲವಂಗಗಳನ್ನು ತೆಗೆದುಕೊಳ್ಬೇಕು. ಲವಂಗಗಳಲ್ಲಿ ಹೂ ಇರಬೇಕು, ಇದು ಬಹಳ ಮುಖ್ಯ. ಕಡ್ಡಿ ರೂಪದಲ್ಲಿರ್ತಕ್ಕಂತಹ ಲವಂಗಗಳು ಯಾವುದು ತಂತ್ರ ವಿಧಾನಗಳಿಗೆ ಉಪಯೋಗಕ್ಕೆ ಬರೋದಿಲ್ಲ. ಕಾಣ್ತಾ ಇದೆ ಎಂದು ಭಾವಿಸ್ತೇನೆ. ಹೂ ಇರಬೇಕು. ಈ ರೀತಿಯ ಲವಂಗಗಳು 9 ಸಂಖ್ಯೆಯಲ್ಲಿ ತೆಗೆದುಕೊಳ್ಬೇಕು ನೀವು. ನಾನೀಗ ತೋರಿಸ್ತೇನೆ. ಈಗ 5 ಇದೆ, ಮತ್ತೆ 4, 9 ಲವಂಗಗಳನ್ನು ತೆಗೆದುಕೊಳ್ಳಿ. ಇವುಗಳನ್ನು ನಾವು ಈ ವಸ್ತ್ರದಲ್ಲಿ, ಅಂದರೆ ಏನು ಯಂತ್ರವನ್ನು ರಚನೆ ಮಾಡಿದ್ದೇವೆ ನಾವು, ಇದರಲ್ಲಿ ಸೇರಿಸ್ಕೊಳ್ಬೇಕು. ತಂತ್ರವಿಧಾನಗಳಲ್ಲಿ ಈ ಲವಂಗಗಳಿಗೆ ಅವುಗಳದೇ ಆದಂತಹ ವಿಶೇಷ ಶಕ್ತಿ ಇರ್ತದೆ. ಲವಂಗಗಳಿಗೆ ಆಕರ್ಷಣಾ ಶಕ್ತಿ ಇರ್ತದೆ. ಯಾವುದೇ ವ್ಯಕ್ತಿಯನ್ನು ನಾವು ಆಕರ್ಷಿಸಿಕೊಳ್ಳಲು ಈ ಲವಂಗಗಳು ಹೆಚ್ಚಿನ ಮಹತ್ವವುಳ್ಳದ್ದಾಗಿರ್ತವೆ. ಇದಾದ ನಂತರ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವತೆ, ಕುಲದೇವತೆಯನ್ನು ಪ್ರಾರ್ಥಿಸುತ್ತಾ, ನೀವು ಬಯಸಿದ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನೆಯುತ್ತಾ, ಇಂತಹ ವ್ಯಕ್ತಿಯು ನನ್ನ ವಶವಾಗಬೇಕೆಂದು, ಆ ವ್ಯಕ್ತಿ ಸದಾ ನನ್ನೊಂದಿಗೆ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಳಬೇಕೆಂದು, ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಬರಬಾರದು. ನನ್ನಿಂದ ದೂರ, ಒಂದು ವೇಳೆ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳು ಈಗ ನಿಮ್ಮ ಜೊತೆಯಲ್ಲೇ ಇರೋಲ್ಲ, ನಿಮ್ಮನ್ನು ಬಿಟ್ಟು ಹೊರಗಡೆ ಹೋಗಿರ್ತಾರೆ, ಅಂತಹ ವ್ಯಕ್ತಿಗಳು ಮತ್ತೆ ನನ್ನ ಜೀವನದಲ್ಲಿ ಬರಬೇಕು. ಈ ರೀತಿ ದೇವಿಯೊಂದಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಕುಲದೇವತೆ ತಿಳಿದೇ ಇರತಕ್ಕಂಥವ್ರು, ಕುಲದೇವತೆ ಯಾವುದು ಎಂಬುದು ಅನೇಕರಿಗೆ ತಿಳಿದಿರೋದಿಲ್ಲ, ಅಂಥವರು ಕಾಳಿಕಾ ದೇವಿಯನ್ನು ಸ್ಮರಿಸುತ್ತಾ ಈ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬಹುದು. ಈ ಸಂಕಲ್ಪದಲ್ಲಿ ನಿಮ್ಮ ಪ್ರೇಮಿ, ಪತಿ, ಪತ್ನಿ, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಪ್ರೇಮಿ, ಹೀಗೆ ಯಾವ ವ್ಯಕ್ತಿಗಾಗಿ ಈ ಉಪಾಯವನ್ನು ಪ್ರಯತ್ನಿಸುತ್ತಿರುವಿರೋ ಆ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನೆಯುತ್ತಾ ದೇವಿಯೊಂದಿಗೆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾವುದೇ ರೀತಿಯ ಮಂತ್ರಪಠಣೆ ಅಗತ್ಯವಿಲ್ಲ, ಕೇವಲ ಸಂಕಲ್ಪವನ್ನು ಮಾಡಿಕೊಳ್ಳಿ. 5 ನಿಮಿಷಗಳ ಕಾಲ ಈ ಯಂತ್ರದ ಮುಂದೆ ಕುಳಿತು ಏಕಾಂತವಾಗಿ ನಿಷ್ಠೆಯಿಂದ ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡಲೆಂದು ಮಾಡುವಂತಹ ಒಂದು ಸಂಕಲ್ಪ ಬಹಳ ಮುಖ್ಯವಾಗಿರ್ತದೆ. ಈ ರೀತಿ ಸಂಕಲ್ಪ ಸಮಯದಲ್ಲಿ ನೀವು ಏಕಾಂತದಲ್ಲಿರಬೇಕು. ಈ ತಂತ್ರವನ್ನು ಪ್ರಯತ್ನಿಸುವಾಗ ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಈ ಎಚ್ಚರಿಕೆಯನ್ನು ಅರಿತು ನೀವೊಬ್ಬರೇ ಇರುವಂತಹ ಸಮಯದಲ್ಲಿ ಈ ಉಪಾಯವನ್ನು ಪ್ರಯತ್ನಿಸಿರಿ. ಈ ತಂತ್ರ ಉಪಾಯವನ್ನು ಭಾನುವಾರ, ಮಂಗಳವಾರ ಮತ್ತು ಯಾವುದೇ ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಂದು ಯಾವ ಸಮಯದಲ್ಲಾದರೂ ಸಹ ಈ ಕ್ರಿಯೆಯನ್ನು ಪ್ರಯತ್ನಿಸಬಹುದು. ನೆನಪಿಟ್ಕೊಳ್ಳಿ, ಈ ಒಂದು ತಂತ್ರವನ್ನು ಪ್ರಯತ್ನಿಸುವುದಕ್ಕೆ ನಿರ್ದಿಷ್ಟವಾದಂತಹ ಸಮಯ ಅಗತ್ಯವಿಲ್ಲ. ಕೇವಲ ಭಾನುವಾರ, ಮಂಗಳವಾರ ಅಥವಾ ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಂದು ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನಿಸಬಹುದು. ಈ ತಂತ್ರಕ್ಕೆ ಯಾವುದೇ ನಿರ್ದಿಷ್ಟ ಸಮಯ ಇಲ್ಲ. ದೇವಿಯ ಬಳಿ ಸಂಕಲ್ಪವಾದ ಕೂಡಲೇ ಈ ವಸ್ತ್ರದಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಸೇರಿಸಿ ಈ ವಸ್ತ್ರವನ್ನು ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಈ ಕೆಂಪು ವಸ್ತ್ರ, ನಾವು ಯಂತ್ರ ರಚನೆ ಮಾಡಿರ್ತಕ್ಕಂತಹ ಕೆಂಪು ವಸ್ತ್ರದಲ್ಲಿರ್ತಕ್ಕಂತಹ ವಸ್ತುಗಳು ಹೊರ ಚೆಲ್ಲದ ರೀತಿ, ಈ ವಸ್ತ್ರದಿಂದ ಹೊರಗಡೆ ಚೆಲ್ಲಬಾರದು, ಆ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳೋಣ. ಈ ತಂತ್ರ ಮಾಡಿದ ಕೂಡಲೇ ಮಾಡಬಹುದು. ಸಂಕಲ್ಪವನ್ನು ಮಾಡಿಕೊಂಡಿದ್ದಾದ ನಂತರ ಮಂತ್ರ ಜಪ ಅಗತ್ಯ ಇಲ್ಲ ಅಂತ ನಾನು ಆಗಲೇ ಹೇಳಿದ್ದೇನೆ. ಯಾವುದೇ ಮಂತ್ರ ಪಠಿಸುವಂಥ ಅಗತ್ಯ ಇಲ್ಲ.
ದೇವಿಯ ಬಳಿ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಕ್ಕಂಥದ್ದನ್ನು ಸಂಕಲ್ಪ ರೀತಿಯಲ್ಲಿ ಮಾಡಿಕೊಳ್ಳಿ. ನಂತರ ಈ ಗಂಟನ್ನು ಕೆಂಪು ವಸ್ತ್ರದಲ್ಲಿರ್ತಕ್ಕಂತಹ ಎಲ್ಲ ವಸ್ತ್ರಗಳನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ನಂತರ ಈ ವಸ್ತ್ರದಿಂದ ಕೂಡಿದಂತಹ ಈ ಗಂಟನ್ನು ನಿಮ್ಮ ಹತ್ತಿರ ಇರ್ತಕ್ಕಂತಹ ಹರಿಯುವ ನೀರಲ್ಲಿ ಈ ಒಂದು ಗಂಟನ್ನು ಬಿಟ್ಟು ಬನ್ನಿ. ವೀಕ್ಷಕರೇ, ಅತಿ ಪುರಾತನವಾದ ಈ ತಂತ್ರವನ್ನು ಪ್ರಯತ್ನಿಸೋದ್ರಿಂದ ಆ ವ್ಯಕ್ತಿಯೊಂದಿಗೆ ನಿಮ್ಮಿಬ್ಬರ ನಡುವೆ ಸೌಖ್ಯತೆ ಬೆಳೆಯುತ್ತದೆ. ನಿಮ್ಮನ್ನು ನಿರ್ಲಕ್ಷಿಸುತ್ತಿರ್ತಕ್ಕಂತಹ ವ್ಯಕ್ತಿಗಳು ಅಥವಾ ನಿಮ್ಮಿಂದ ದೂರವಾಗಲು ಬಯಸಿದಂತಹ ವ್ಯಕ್ತಿಗಳು ಅಥವಾ ಈಗಾಗಲೇ ನಿಮ್ಮಿಂದ ದೂರವಾಗಿರ್ತಕ್ಕಂತಹ ನಿಮ್ಮ ಪತಿ ಇರಬಹುದು, ಪತ್ನಿ ಇರಬಹುದು, ಪ್ರೇಮಿ, ಇವರ ಪ್ರೀತಿಯನ್ನು ಮರಳಿ ಪಡೆಯಲು ಈ ತಂತ್ರ ಅದ್ಭುತವಾದಂತಹ ಫಲವನ್ನು ನೀಡ್ತದೆ. ನೀವು ಮಾಡುವಂತಹ ಈ ಪ್ರಯತ್ನದಲ್ಲಿ ತಾಯಿ ಭವಾನಿ ದೇವಿ ನಿಮ್ಮೊಂದಿಗಿದ್ದು ಈ ಕಾರ್ಯದಲ್ಲಿ ನಿಮಗೆ ಶಾಶ್ವತವಾದಂತಹ ಶುಭ ಫಲವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವಿಡಿಯೋವನ್ನು ಲೈಕ್ ಮಾಡದೆ ಹೋಗಬೇಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯವಾಗುತ್ತೆ. ನಿಮಗೆ ಈ ರೀತಿಯ ಸಮಸ್ಯೆ ಇಲ್ಲವಾದಲ್ಲಿ ನಿಮಗೆ ತಿಳಿದಿರ್ತಕ್ಕಂತಹ ಕುಟುಂಬ ಸದಸ್ಯರು ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ಹತ್ತಾರು ಜನಗಳಿಗೆ ಈ ಒಂದು ತಂತ್ರದ ಉಪಯೋಗವಾಗಬಹುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.